Hello, welcome back to my channel. ಇವತ್ತು ವಿಡಿಯೋ ಮಾಡೋದಕ್ಕೆ ಕಾರಣ ಬಂದು ನಮ್ಮಮ್ಮ ಬರ್ತಾ ಇದ್ದಾರೆ ಊರಿಂದ. ಸೊ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತೇ ಇರುತ್ತೆ ಅಮ್ಮ ಬರ್ತಿದ್ದಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಅವ್ರನ್ನ ಪಿಕ್ ಮಾಡ್ಕೊಂಬರೋದಕ್ಕಂತ ಹೋಗ್ತಾ ಇದ್ದೀವಿ. So let's get started. Like bye Lyca, ಅಮ್ಮನ ಕರ್ಕೊಂಡು ಬರ್ತೀನಿ, ಓಕೆನಾ? ಅಲ್ಲಿವರೆಗೂ ಇಲ್ಲೇ ವೆಯ್ಟ್ ಮಾಡು, ನಿನ್ನನ್ನು ಆಮೇಲೆ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತೀವಿ. ನೀನು ಎಲ್ಲಿಗೆ ಬರ್ತೀಯ? ನೀನು ಬರ್ತೀಯಾ ನಮ್ಮ ಜೊತೆ? ಹಾಂ, ನೀನು ಬಂದರೆ ಅಲ್ಲಿ ಸ್ಪೇಸ್ ಸಾಕಾಗಲ್ಲ.
ಅಪ್ಪ ಅಪ್ಪ ಅಮ್ಮ ಅಮ್ಮ
ಚಪ್ಪಲ್ ಹಾಕೊಂಡು ಬಾ, ಕಾಲ್ ಸುಡುತ್ತೆ.
ಅಪ್ಪ ಅಜ್ಜಿ ಊರಿಗೆ ಹೋಗ್ತಾ ಇರೋದಾ?
ಅಜ್ಜಿ ಕರ್ಕೊಂಬರೋದಕ್ಕೆ ಹೋಗ್ತಾ ಇರೋದು. ಈ ಕಡೆ ಬಾರೋ. ಅದು ಎಲ್ಲ ಹೋಗ್ತಾ ಇದೀವಿ?
ಊರಿಗೆ.
ಊರಿಗೆ ಹೋಗ್ತಾ ಇದೀವಾ? ಯಾವ ಊರಿಗೆ?
ಅಜ್ಜಿ ಊರಿಗೆ.
ಅಜ್ಜಿ ಊರಿಗೆ ಹೋಗ್ತಾ ಇಲ್ಲ ನಾವು, ಅಜ್ಜಿ ಇಲ್ಲಿ ಬರ್ತಾ ಇದ್ದಾರೆ, ಅವ್ರನ್ನ ಕರ್ಕೊಂಬರಕ್ ಹೋಗ್ತಾ ಇರೋದು. ಅಜ್ಜಿ ಹೆಸ್ರೇನು?
ರಾಜಪ್ಪ.
<laughs> ಅವ್ರು ಬಂದ್ ಒಂದ್ ವರ್ಷ ಆಯ್ತು. I think ಇವ್ನು ಮರ್ತೇ ಬಿಟ್ಟಿರ್ತಾನೆ ಅನ್ಸುತ್ತೆ. ಮರ್ತ್ಬಿಟ್ಟಿದ್ಯಾ? ನೆನ್ಪಿದ್ಯಾ ನಿನ್ಗೆ?
ಇಲ್ಲ.
ಹ್ಮ್. ನಮ್ಮನೆ ಲೊಕೇಶನ್ ನಿಮ್ಗೆ ಒಂದ್ಸಲ ತೋರಿಸ್ತೀನಿ.
ಓ ಪರವಾಗಿಲ್ಲ ನೋಡು, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಸೇಮ್ ಗಾಡಿ ಅಂತ. ಅಲ್ಲಿ ಟೂ ಇದೆ, ಅಲ್ಲೊಂದು ಅಲ್ಲೊಂದು.
ನಿನ್ ಹೆಸ್ರೇನು ಹೇಳು ಎಲ್ರಿಗೂ. ಹ್ಮ್, ನಿನ್ ಹೆಸ್ರು ಹೇಳ್ಬೇಕು.
ಹ್ಮ್ ಹೌದು.
ಏನ್ ಮಗ್ನೆ?
ಅದು ಮೀನಾಕ್ಷಿ ಮಾಲು.
ಮೀನಾಕ್ಷಿ ಮಾಲಾ?
ಹಾ ಹಾ.
ಹೋಗಿದ್ಯಾ ನೀನ್ ಅಲ್ಲಿಗೆ?
ಅದು ಇವಾಗ ಇಲ್ಲಿ ನಿಲ್ಲಿಸ್ತೀನಿ ನಾನು, ನಿನ್ ಮನೆಗೆ ಬಾ ಆಯ್ತಾ? ಎಲ್ಲಾ ಕಡೆನೂ ಸುತ್ತಾಡ್ತೀಯಲ್ಲ, ನಮ್ಮ ಮನೆ ಅಡ್ರೆಸ್ ಗೊತ್ತಲ್ಲ ನಿನ್ಗೆ, ಹುಡ್ಕೊಂಡ್ ಬಾ. ಇಲ್ಲ. ಓಕೆ. ಸೈಕಲಲ್ಲಿ ಎಲ್ಲ ಸುತ್ತಾನೆ, ಒಂದು ಪ್ಲೇಸ್ ಬಿಟ್ಟಿಲ್ಲ.
ಮೂಟೆ ಮೂಟೆ
ಅಪ್ಪ
ನಿಧಾನ.
ಅಪ್ಪ ಅಪ್ಪ, ನನ್ನ ಸೈಕಲ್ ಹೋಗ್ತಾ ಇಲ್ಲ ಅಂತ ತೋರಿಸ್ತೀನಿ. ಅಪ್ಪ ನೋಡಿ, ಸೈಕಲ್ ಹೋಗ್ತಾ ಇಲ್ಲ ನೋಡಿಲ್ಲಪ್ಪ, ಸೈಕಲ್ ಹೋಗ್ತಾ ಇಲ್ಲ ನೋಡಿಲ್ಲಪ್ಪ.
ಲೈಕಾ ವೆಯ್ಟ್ ಮಾಡ್ತಾ ಇದ್ದಾಳೆ.
ಏಯ್ ಬೇಡ.
ಏನ್ ಲೈಕಾ?
ಏ ಪಂಚ ಬಂದೆ ಪಂಚ. ಹಾಂ, ಮಾತಾಡ್ಸ್ಬಿಡಪ್ಪ.
ಮೆಡಿಕಲ್ ಇದೆ.
ಹ್ಞೂ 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 ಇವಾಗ ಬನ್ನಿ ಕಣ.
ಹ್ಮ್ ಮಾತಾಡ್ಸುವ.
ಹ್ಞೂ ಹ್ಞೂ ಈಗ ಬನ್ನಿ, ಈಗ ಬಂದು ಬನ್ನಿ ಬನ್ನಿ. ಹ್ಞೂ ಸರಿ, ಮಕ್ಕಳು ಮಾಡ್ಕೊಂಡಿದ್ದೆ ಹೇಳಿ ನೀನೆ. ಹ್ಞೂ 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 ಸರಿ ಬಾ.
ಲೈಕಾ ಸಾಕು ಬಿಡು, ಅವ್ರು ಇಲ್ಲೇ ಇರ್ತಾರೆ. ಆ ಸ್ವಲ್ಪ ಫ್ರೆಶ್ ಅಪ್ ಆಗಕ್ ಬಿಡು, ಫ್ರೆಶ್ ಅಪ್ ಆಗಕ್ಕೆ ಬಿಡು.
ಹ್ಞೂ, ನಿಧಾನ, ಸಮಾಧಾನ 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 ಸಮಾಧಾನ.
ಸ್ಕೂಲ್ ಹೆಂಗಿದೆಯಾ ನೋಡಿ.
ಸರಿ ಹೋಗುವ, ಫ್ರೆಶ್ ಅಪ್ ಆಗ್ಬಿಟ್ ಬಾ, ಊಟ ಮಾಡುವೆ. ನಮ್ಮಮ್ಮಗಂತ ಪಲಾವ್ ಮಾಡಿದ್ದೆ, ಮತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಎಲ್ಲರದು ಊಟ ಆದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಏನ್ ಮಾಡ್ತಾ ಇದೀಯ ಕಳ್ಳ? ಶೂ ಹಾಳ್ ಮಾಡ್ತಾ ಇದೀಯ ನೀನು?
ಪಲಾವ್ ಚೆನ್ನಾಗಿ ಬಂದಿದೆ. ಅದೇ ನೀನು ಊಟ ಮಾಡಲ್ವಾ?
ಇಲ್ಲ.
ಅವ್ನು ನೋಡಿ ಏನು ಮಾಡ್ತಿದ್ದಾನೆ.
ನೋಡಪ್ಪ ಇಲ್ಲಿ ಫಸ್ಟ್ ಯೆಲ್ಲೋ ಕಲರ್
ಅದನ್ನ ಹೊಡಿಬೇಕು.
ಇವಾಗ ಊಟ ಎಲ್ಲ ಏನು ಬೇಡ ಅಲ್ಲ ನಿನ್ಗೆ? ಊಟ ಬೇಡವಾ ನಿನ್ಗೆ?
ಬಾ ನೀನು.
ನಮ್ದಾಯ್ತು, ಅಶ್ವತ್ತಿತ್ತು. ತಿನ್ಬಿಟ್ಟು ಹೇಳು ಹೆಂಗೈತೆ ಅಂತ.
ಎಳಿಬೇಡ ಲೈಕಾ, ಸಾಕು ಬಾ, ರೌಂಡ್ ಬೇಡ ಬಾ. ನಾನ್ ಬೇಡ ಲೈಕಾ ನಿನ್ಗೆ? ಫುಲ್ ಎಂಜಾಯ್ ಮಾಡ್ತಾಳೆ ಇನ್ನ. ಲೈಕಾ ವಿಂಡೋ ಓಪನ್ ಮಾಡಿ. ಲೈಕಾ ಫೇವ್ರೆಟ್ ಕಾರು. ಜಂಪ್ ಮಾಡ್ಬಿಟ್ಟಿ ಆಮೇಲೆ ಆ ಕಡೆಗೆ. ಹ್ಮ್ ಲೈಕಾ ಮಕ್ಳನ್ನ ಬಿಟ್ಬಿಟ್ಟು ಬಂದಿದ್ಯಲ್ಲ ಕಾರಲ್ಲಿ ರೌಂಡ್ ಹಾಕೋದಕ್ಕೆ. ಲೈಕಾ ಏನ್ ಮಾಡ್ತಿದ್ಯಾ? ಫುಲ್ ಎಂಜಾಯ್ ಮಾಡ್ತಿದ್ದಾಳೆ. ಈ ಕಡೆ ಆ ಕಡೆ ಎಲ್ಲ ಕಡೆಗೂ ಹೋಗ್ಬೇಕಲ್ಲ ನೀನು. ಲೈಕಾ ಏನು ಡೋರ್ ಓಪನ್ ಮಾಡ್ಬೇಕಾ ಮನೆ ಒಳಗಡೆಗೆ? ನೋಡಿ ಇಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರ್ತಾನೆ. ಇದೊಂದು ಕಾಡಿಗೆ ಇವನೊಬ್ಬ ರಾಜ, ಕರಿ ರಾಜ. ಇವನ ಹೆಸರು ಬ್ರೂನೋ. ಏ ಬ್ರೂನೋ, ಹಾ ಎಲ್ಲೋಗಿದ್ದೆ ಬೆಳಿಗ್ಗೆಯಿಂದ? ಅಶ್ವಾದ್ರೆ ಮಾತ್ರ ಮನೆ ನೆನಪಾಗುತ್ತಲ್ಲ ನಿನ್ಗೆ? ಹ್ಮ್ ಅಶ್ವಾದ್ರೆ ಮಾತ್ರ ಮನೆ ನೆನಪಾಗೋದು ನಿನ್ಗೆ, ಇಲ್ಲ ಅಂದ್ರೆ ಮನೆ ನೆನಪಾಗಲ್ಲ. ನಡಿ, ಡೋರ್ ಓಪನ್ ಮಾಡ್ತೀನಿ. ಹ್ಮ್ ಹೋಗು.
ಇದು ಹಸಿಟ್ಟು ಹಸಿಟ್ಟು
ಹ್ಞೂ, ಊರಿಂದ ತಂದಿರೋ ಪೊಟ್ಣ.
ಹಸಿಟ್ಟು.
ಏನು ರಾಗಿ ಹಿಟ್ಟಾ?
ಹ್ಞೂ
ಹಾಂ, ಇದೇನು
ಎಣ್ಣೆ.
ಅಡುಗೆ ಎಣ್ಣೆನಾ?
ಹ್ಞೂ
ಹ್ಞೂ,
ನೋಡಿ.
ಹುರುಳಿಕಾಳು, ತೊಗರಿಬೇಳೆ, ಪರವಾಗಿಲ್ಲ, ಇದೇ ಜಾಸ್ತಿ ಬೇಕಾಗಿದ್ದಿದ್ದು.
ಹ್ಞೂ ಇನ್ನೊಂದ್ಸತಿ ಬಾ ತಿರ್ಗಾಡ್ಕೊಂಡು.
ಇದು ನನ್ನ ಫೇವ್ರೆಟ್ ಸ್ನಾಕ್ಸ್, ಚಕ್ಲಿ, ಹಸಿ ಚಕ್ಲಿ ಮತ್ತೆ ಹಸಿ ಸಂಡಿಗೆ ತಂದಿದ್ದಾರೆ. ಹಸಿ ಸಂಡಿಗೆ. ಅದು ನೋಡು, ನಿನ್ ಫೇವ್ರೆಟ್ ಸ್ನಾಕ್ಸ್ ಬಂತು, ಚಕ್ಲಿ.
ಸ್ಟಾರ್ಟ್ ಮಾಡ್ಕೊಂಡ. ಹೆಂಗಿದೆ? ಇನ್ನಷ್ಟೇ ಫುಲ್ ಎಣ್ಣೆಗೆ ಹಾಕೋದಕ್ಕೆ ಮುಂಚೆ ಖಾಲಿ ಮಾಡ್ಬಿಡ್ತಾನೆಲ್ಲ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋಗೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಏನೇ ಇದ್ರೂ ನನಗೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. Until bye bye.